ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಒಂದು ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತೇಳ್ಬಿಟ್ಟು ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಹಾಗೆಯೇ ಇದು ನನ್ನ ಯುಗಾದಿ ಹಬ್ಬ ಆದಮೇಲೆ ನಮ್ಮ ಊರಲ್ಲಿ ರಥೋತ್ಸವ ಇತ್ತು. ಹಾಗಾಗಿ ಅಲ್ಲಿ ಉಟ್ಕೊಳ್ಳೋಕ್ಕೆ ಒಂದು ಸೀರೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಮುಂಚೆನೇ ಯಾವಾಗಲೂ ಹೇಳ್ತಾ ಇದ್ದೆ, ನಾನು ಯಾವುದಾದ್ರೂ ಫಂಕ್ಷನ್ ಇತ್ತು ಅಂದರೆ ನನ್ನ ಮೈಂಡ್ ಸೆಟ್ಟಲ್ಲಿ ಈ ಸ್ಯಾರಿ ನಾನು ಹಾಕ್ಕೋಬೇಕು, ಈ ಡ್ರೆಸ್ ಹಾಕ್ಕೋಬೇಕು, ಏದು ಏನು ಹಾಕ್ಕೋಬೇಕು ಜ್ಯುವೆಲರ್ಸ್ ಅಂತ ನಾನು ಮೊದಲೇ ಪ್ಲ್ಯಾನಿಂಗ್ ಮಾಡಿಟ್ಕೊಂಡಿರ್ತೀನಿ ಅಂತ ಹೇಳಿದೆ. ಹಾಗೆ ಅದೇ ರೀತಿಯಾಗಿ ನಾನು ಈ ಸ್ಯಾರಿನ ನಾನು ತೆಗೆದು ಇಟ್ಕೊಂಡಿದ್ದೀನಿ. ನಮಗೆ ಬೇಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಬೇಗ ನಾವು ರೆಡಿ ಆಗ್ಬೋದಲ್ವ, ಹಾಗಾಗಿ ಟೈಮ್ ತೊಗೊಳೋದ್ಕಿಂತ ನಾವು ಬೇಗ ರೆಡಿ ಆಗ್ಬೋದು ಅನ್ನೋ ಒಂದು ಆಲೋಚನೆಯಿಂದ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಹೊಸ ಲುಕ್ ಜೊತೆ ನಿಮ್ಮ ಜೊತೆ ವಿಡಿಯೋನ ಹಂಚ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ಈ ರೀತಿಯಾಗಿ ರೆಡಿಯಾಗಿ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ. ಯಜಮಾನರು ಕೂಡ ಕಚ್ಚೆ ಪಂಚೆ ಹಾಕಿದ್ರು, ನಾನು ಕೂಡ ಕಚ್ಚೆ ಸೀರೆ ಉಡೋಣ ಅಂತೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಮ್ಮ ಊರಿನ ರಥೋತ್ಸವ ದಿನ ಇಬ್ಬರೂ ಕೂಡ ಹಾಕ್ಕೊಂಡಿದ್ದೀವಿ. ಆ ಒಂದು ಸಣ್ಣ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮತ್ತೆ ತಪ್ಪಾಗಿ ಯಾರೂ ಭಾವಿಸಬೇಡಿ, ಒಂದಿಷ್ಟು ನನ್ನ ಖುಷಿನೂ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ಮಹಾರಥೋತ್ಸವದ್ದು ಕೂಡ ವಿಡಿಯೋನ ಸ್ವಲ್ಪ ಹಂಚ್ಕೊಳ್ತೀನಿ ನಿಮ್ಮ ಜೊತೆ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪೂರ್ತಿಯಾಗಿ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ ನಿಮಗೆ.
ಈ ಡ್ರೆಸ್ಸಿಗೆ ತಕ್ಕಂಗೆ ನಾನು ಹೇರ್ ಸ್ಟೈಲು ಮಾಡ್ಕೋಬೇಕಾಗಿತ್ತು, ಬಟ್ ಇಯರಿಂಗ್ಸು ಯಾವುದನ್ನು ಹಾಕ್ಕೊಳ್ಳೋಕ್ಕಾಗಲ್ಲ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಯಾಕೆಂದರೆ ಮಾರ್ನಿಂಗ್ ಬೆಳಗ್ಗೆನೇ ಐದು ಗಂಟೆಗೆ ರಥೋತ್ಸವ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿಬಿಡ್ತು. ನೈಟೆಲ್ಲ ಮಲ್ಕೊಳ್ಳೋದು, ಅಡುಗೆ ಕೆಲಸ, ಆಮೇಲೆ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡಿ, ಹಾಗೆಯೇ ಎಲ್ಲರೂ ಕೂಡ ಬಂದಿದ್ದರು. ದೇವ್ರು ಬಂದಿದ್ದು ಕೂಡ ಲೇಟ್ ಆಯಿತು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲ್ಲಾಗೆ ರೆಡಿ ಆಗಿದ್ದೀನಿ ನೋಡಿ. ಒಂಥರ ತುಂಬ ಖುಷಿನೂ ಆಗುತ್ತೆ ಈ ರೀತಿಯಾಗಿ ಹೊಸ ಹೊಸ ಥರ ನಾವು ಕೂಡ ಟ್ರೆಡಿಷ್ನಲಾಗಿ ರೆಡಿ ಆದರೆ ತುಂಬಾ ಖುಷಿ ಆಗುತ್ತಲ್ವ. ಹಾಗಾಗಿ ನನಗೂ ಕೂಡ ಈ ರೀತಿಯಾಗಿ ರೆಡಿ ಆಗೋದು ತುಂಬಾ ಇಷ್ಟ ಆಯಿತು. ಹಾಗೆ ಯಜಮಾನ್ರನ್ನು ಕೂರ್ ಕರ್ಕೊಂಡು ಒಂದು ಫೋಟೋನು ಮತ್ತು ವಿಡಿಯೋನು ತಗೊಂಡೆ, ಅದಂತೂ ನನಗೆ ತುಂಬಾ ಖುಷಿ ಆಯಿತು. ಯಾಕೆ ಈ ರೀತಿಯಾಗಿ ಇಬ್ಬರು ರೆಡಿಯಾಗಿದ್ದಾರೆ, ನನಗಿದು ಈ ರೀತಿ ಪ್ಲ್ಯಾನಿಂಗ್ ಮಾಡಿಕೊಂಡೇ ಇರಲಿಲ್ಲ ಈ ರೀತಿ ಕಚ್ಚೆ ಸೀರೆ ಉಡಬೇಕು ಅಂತೇಳ್ಬಿಟ್ಟು. ಆದರೆ ಯಜಮಾನ್ರು ಕಚ್ಚೆ ಪಂಚೆ ಹಾಕಿರೋದು ನೋಡಿ ನಾನು ಕೂಡ ಕಚ್ಚೆ ಸೀರೆ ಉಡ್ತೀನಿ ಅಂತ ಅಪ್ಪಿಗೆ ಹೇಳಿದೆ. ಅವರು ಕೂಡ ಆಯಿತು ಉಟ್ಕೋ ಅಂತ ಹೇಳಿದ್ರು. ಟೈಮ್ ಆಗಿತ್ತು, ಹಾಗಾಗಿ ಹಾಗೆ ಬೇಗ ಬೇಗ ಹಾಕ್ಕೊಂಡ್ಬಿಟ್ಟೆ. ಚ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ತುಂಬ ಖುಷಿ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ಈ ವಿಡಿಯೋ ನಿಮಗೆ ಕಚ್ಚೆ ಸೀರೆ ಉಡೋದು ಯಾವ ರೀತಿಯಾಗಿ ಅಂತೇಳ್ಬಿಟ್ಟು ನಿಮಗೆ ಬೇಕು ಅಂತ ಯಾರಾದರೂ ಕಮೆಂಟ್ಸ್ ಮಾಡಿದರೆ ನಾನು ನಿಜವಾಗ್ಲೂ ಯಾವ ರೀತಿಯಾಗಿ ನಾನು ಕಚ್ಚೆ ಸೀರೆ ಸುಲಭವಾಗಿ ನಾನು ಉಟ್ಕೊಂಡೆ ಅಂತೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ನಮ್ಮ ಹೊನ್ನಾಳಿ ಜೋಡಿ ಹೇಗಿದೆ ಅಂತ.
ನಮ್ಮ ಹೊನ್ನಾಳಿ ಜೋಡಿ ಮೇಲೆ ಸದಾ ನಿಮ್ಮ ಪ್ರೀತಿ ವಿಶ್ವಾಸ ಹಾಗೇ ಇರಲಿ. ಹಾಗೆ ನನ್ನ ಪುಟ್ಟ ಚಾನಲ್ನ ಬೆಳೆಸೋಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಮಾರನೇ ದಿನ ನಾವೆಲ್ಲ ಕೂಡ ತೋಟಕ್ಕೆ ಹೋಗೋಣ ಅಂತೇಳ್ಬಿಟ್ಟು ದೊಡ್ಡಮ್ಮ ಅವರು ತೋಟ ನೋಡಿರಲಿಲ್ಲ. ನಾನು ಒಂದೆರಡು ಸಲ ತೋರಿಸಿದ್ದೀನಿ ತೋಟಕ್ಕೆ ಹೋಗಿದ್ದು, ಹೊಸದಾಗಿ ಹಾಕಿರೋದು ಅಡಿಕೆ ಸಸಿನ, ಅಲ್ಲಿಗೆ ಹೋಗಬೇಕು ಅಂತೇಳಿ. ಇವರು ನಿಮಗೆ ಗೊತ್ತೇ ಇದ್ದಾರೆ, ದೊಡ್ಡಪ್ಪ ದೊಡ್ಡಮ್ಮ. ಹಾಗೆ ಚಿರು ಚಿರು ತರಲೆ ಮಾಡ್ತಿದ್ದಾನೆ, ಏನೋ ಕೆಲಸ ಮಾಡ್ಕೊಳ್ತಾ. ಹಾಗೆ ನಾವು ಕೂಡ ಮಧ್ಯಾಹ್ನ ಆಗಿತ್ತು, ಒಂದು ಗಂಟೆ ಆವಾಗ ರೆಡಿಯಾಗಿದ್ದೀವಿ.
ಹೊನ್ನಾಳಿಗೆ ಯಾಕೆ
ಪೂಜೆ ಒಳಗೆ
ಪೂಜೆ ಮಾಡೋಕ್ಕೆ ಹೊಲಕ್ಕೆ ಹೋಗ್ತಾ ಇದ್ದೀವಿ.
ಉಳಕೋಗಿದ್ದು
ಯಾಕೆ ಯಾಕೆ ಹೊಲಕ್ಕೆ ಹೋಗ್ತಾ ಇದೀಯಾ? ತೋಟ ನೋಡೋಕ್ಕೆ.
ತಾತ ಒಳಗೆ.
ಹ್ಞೂ, ತೋಟದಾಗ ಏನು ಮಾಡ್ತೀಯಾ?
ಆ ಉಳ್ಳ ಕಟ್ಟಲಿ ಉಳ್ಳ.
ಹುಲ್ಲು ಕೊಯ್ತೀಯಾ? ಯಾರ್ಯಾರು ಹೋಗ್ತಾ ಇದ್ದೀವಿ?
ಅಮ್ಮ,
ಅಮ್ಮ ಮತ್ತು ನಾನು, ನೀನು.
ಇದು.
ನಾನು ಹೇಳಿದೆ ಸುಮಾರು ದೂರ ಆಗುತ್ತೆ, ಒಂದು ಹದಿನೈದು ಕಿಲೋಮೀಟ್ರು ಜಾಸ್ತಿ ಆಗುತ್ತೆ ಅನಿಸುತ್ತೆ. ಹಾಗಾಗಿ ಓಮಿನಿಲಿ ನಾನು, ತಮ್ಮ, ದೊಡ್ಡಮ್ಮರು, ಆಂಟಿ, ದೊಡ್ಡಪ್ಪ, ಅತ್ತೆ, ಚಿರು ಎಲ್ಲರೂ ಕೂಡ ಹೊರಟಿದ್ವಿ. ನಾನು ತೋರಿಸಿದ್ದೀನಿ ಅಂತ ಹೇಳಿದ್ನಲ್ಲ ಹೊಲನ, ಹಾಗಾಗಿ ಹಾಗೆ ನೋಡ್ಕೊಂಬರೋಣ. ತುಂಬಾ ಬಿಸಿಲು ಬೇರೆ ಇದೆ, ತೋಟ ಎಲ್ಲ ಹಾಳಾಗಿದೆ, ನೀರು ಸಾಕಾಗ್ತಿಲ್ಲ ಅಂಥೇಳಿ ಮೊನ್ನೆ ಒಂದು ಬೋರ್ ಕೂಡ ಹೊಡೆಸಿದ್ರು. ಹಾಗಾಗಿ ನೋಡ್ಕೊಂಬರೋಣ ಅಂತೇಳ್ಬಿಟ್ಟು ಹೊರಟ್ವಿ. ಇಲ್ಲಿ ಬಂದು ಹೇಗೆ ಅನ್ನಿಸ್ತು ಅಂದರೆ ತುಂಬಾ ತಂಪು ಅನ್ನಿಸ್ತು. ಇಷ್ಟು ಒಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಇದು ಗಿಡ ಮರ ಇದೆ ಅಂತ ಹೇಳಿದ್ನೆಲ್ಲ, ಸಖತ್ ತಂಪು ಅನ್ನಿಸ್ತು. ಒಂಥರ ಪಿಕ್ನಿಕ್ ಥರನೇ ಅನ್ನಿಸ್ತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಲ್ಲೂ ಬಿಸಿಲಿದೆ ಏನಪ್ಪ ಅನ್ ಅಂತ ಅನ್ನಿಸ್ಲೇ ಇಲ್ಲ. ಆ ರೀತಿಯಾಗಿ ಎಲ್ಲರೂ ಕೂಡ ಹೋದ ತಕ್ಷಣ ತಣ್ಣಗಾಗ್ತಾಯಿತ್ತಲ್ಲ, ಗಾಳಿ ಬೀಸ್ತಾಯಿತ್ತು, ಹಾಗೇ ಕೂತ್ಕೊಂಡಿದ್ದೀವಿ. ಎಷ್ಟು ಚೆಂದ ಅನ್ನಿಸ್ತು ಗೊತ್ತಾ ಹೊರಗಡೆ ಬಂದಿರೋದು. ಅದರಲ್ಲೂ ನನಗೆ ನೀವು ಸುಮಾರು ಸಲ ಹೇಳ್ತಿರ್ತೀನಿ ನಾನು, ಹೊರಗಡೆ ಬಂದರೆ ಈ ರೀತಿ ತುಂಬ ಖುಷಿಯಾಗಿ ಆನಂದವಾಗಿರ್ತೀನಿ ನಾನು ಅಂತ ಹೇಳ್ತೀನಲ್ಲ, ಹಾಗಾಗಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ಯುಗಾದಿ ಹಬ್ಬ ಅಲ್ವಾ, ಇಲ್ಲಿ ದೇವಸ್ಥಾನಕ್ಕೆ ಬಂದು ಅಡುಗೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡ್ತಾರೆ. ಹಾಗಾಗಿ ಇಲ್ಲಿ ಜೋಕಾಲಿಯನ್ನು ಕೂಡ ಕಟ್ಟಿದ್ರು. ಹಳ್ಳಿ ಸೈಡಲ್ಲಿ ಎಲ್ಲರೂ ಕೂಡ ಜೋಕಾಲಿ ಕಟ್ತಾರಲ್ವ, ಹಾಗಾಗಿ ಇಲ್ಲೂ ಕೂಡ ಜೋಕಾಲಿಯನ್ನು ಕಟ್ಟಿ ನೋಡಿ ಆಟೋದಕ್ಕೆ ಆಟ ಆಡೋದಕ್ಕೆ ಬ್ಯಾಟು ಬಾಲು ಎಲ್ಲನೂ ಇಲ್ಲೇ ಬಿಟ್ಟೋಗಿರ್ತಾರೆ. ಬಂದವರೆಲ್ಲ ಆಟ ಆಡ್ತಾರೆ, ಕೂತ್ಕೊಳ್ತಾರೆ, ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಅಲ್ವಾ ವಾತಾವರಣ ಇಲ್ಲಿ ಅಂತೇಳ್ಬಿಟ್ಟು ಆಟ ಆಡ್ತಾರೆ. ನಾನು ಕೂಡ ಜೋಕಾಲಿಯನ್ನು ಆಡಿದೆ. ಮನೇಲೂ ಕೂಡ ನಾವು ಚಿರುಗೆ ಕಟ್ಟಿದ್ವಿ ಜೋಕಾಲಿ, ಅವ್ರ ಪಪ್ಪ ಕಟ್ಟಿದ್ರು. ಇಲ್ಲಿ ನನಗೆ ಹೋದ ತಕ್ಷಣವೇ ಆಟ ಆಡೋಕ್ಕೆ ಸಿಕ್ತು. ನಮ್ಮ ದೊಡ್ಡಮ್ಮನೂ ಕೂಡ ಜೋಕಾಲಿಯನ್ನು ಆಡಿದರು. ಜೋಕಾಲಿ ಆಡೋಕ್ಕೆ ಖುಷಿಯಾಗಿರೋಕ್ಕೆ ವಯಸ್ಸು ಬೇಕಾಗಿಲ್ವಾ ಅಲ್ವಾ? ನಾವು ಎಷ್ಟು ಖುಷಿಯಾಗಿರ್ತೀವಿ ನಮ್ಮ ಆರೋಗ್ಯನೂ ಕೂಡ ಅಷ್ಟೇ ಚೆನ್ನಾಗೇ ಇರುತ್ತೆ. ಅಷ್ಟೆಲ್ಲ ಮಾಡಿ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಒಳಗಡೆ ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿ, ಹಾಗೆಯೇ ಇಲ್ಲಿ ದೇವಸ್ಥಾನದ ಎಲ್ಲ ಕ್ಲೀನ್ ಮಾಡಿದ್ವಲ್ಲ, ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಹೂವು, ಹಾರ, ಹಣ್ಣು, ಕಾಯಿ ಎಲ್ಲ ತೊಗೊಂಬಂದ್ವಿ, ಮಡ್ಲಕ್ಕಿ ಎಲ್ಲನೂ ಇಟ್ಟು ಪೂಜೆ ಮಾಡಿದ್ರು. ಆಂಟಿ ಪೂಜೆ ಮಾಡ್ತಾಯಿದ್ರು, ನಾವು ಕೂಡ ಅವರಿಗೆ ಹೆಲ್ಪ್ ಮಾಡ್ಕೊಳ್ತಾ ಹಾಗೆ ಮಾತಾಡ್ಕೊಳ್ತಾ ಕೂತಿದ್ವಿ. ಎರಡಿದೆ, ಆ ಮೇಲ್ಗಡೆ ಒಂದು ಕೆಳಗೊಂದು. ಕೆಳಗಡೆ ಈ ರೀತಿಯಾಗಿ ನಾವು ಪೂಜೆಯನ್ನು ಮಾಡಿ, ಮೇಲ್ಗಡೆನೂ ಕೂಡ ಸ್ವಲ್ಪ ಪೂಜೆಯನ್ನು ಮಾಡಿ ಹೊರಟ್ವಿ. ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತೇಳ್ಬಿಟ್ಟು. ಹಾಗೆಯೇ
ಇಲ್ಲಿ ನಾನು ಬಂದಿದ್ದು ಒಂದೇ ಕಾರಣಕ್ಕಲ್ಲ, ತೋಟನ ನೋಡೋಕ್ಕೆ ಹಾಗೆ ದೇವಸ್ಥಾನಕ್ಕೂ ಕೂಡ ಅಂತ ಹೇಳಿದೆ. ಚೌಡಮ್ಮನ ದೇವಸ್ಥಾನ ಇದು, ನಮ್ಮ ಹೊಸ್ದಾಗಿ ಹೊಲ ತೊಗೊಂಡಿದ್ದು ಅಲ್ಲೇ ಇದೆ. ಹಾಗಾಗಿ ನಾವು ಕೂಡ ಹೋದೋಗೆಲ್ಲ ಪೂಜೆಯನ್ನು ಮಾಡ್ಕೊಂಡು ಬರ್ತಾರೆ ಮಾವ, ಮೈದ್ನ, ಯಜಮಾನ್ರು, ತಮ್ಮ. ನಾವು ಕೂಡ ಹೋಗಿ ಪೂಜೆಯನ್ನು ಮಾಡಿಕೊಂಡು ಹಾಗೆಯೇ ಅಲ್ಲಿ ಪ್ರಸಾದವನ್ನು ತಗೊಂಡು ಅಡುಗೆನೂ ಕೂಡ ಮಾಡ್ಕೊಂಡೋಗಿದ್ವಿ.
ಫ್ರೆಂಡ್ಸ್, ಇವಾಗ ತಾನೇ ಪೂಜೆ ಎಲ್ಲ ಮುಗಿಸಿದ್ವಿ. ಚೌಡಮ್ಮನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ಇವಾಗ ತೋಟದ ಕಡೆ ಹೊರಟಿದ್ದೀವಿ. ತೋಟ ನೋಡ್ಕೊಂಬರೋಣ ಹೇಗಿದೆ ಗಿಡಗಳು ಅಂತ. ಸಖತ್ತು ಬಿಸಿಲು ಬೇರೆ ಇದೆಯಲ್ಲ, ಎಲ್ಲ ಒಣಗೋಗಿದೆ ಅಂದರು. ಮೂರು ಬೋರ್ ಹೊಡ್ಸಿದ್ರು ನೀರು ಸಾಲ್ತಿಲ್ಲ ಅಂತ. ಅದಕ್ಕೆ ನಾನು ನೋಡ್ತೀನಿ, ನಿಮ್ಮನ್ನು ತೋರಿಸ್ತೀನಿ. ಸಣ್ಣ ಗಿಡ ಇದ್ದಾಗ ತೋರಿಸಿದ್ದೆ ವಿಡಿಯೋ ಮಾಡಿ, ಇವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಬಿಸಿಲಿಗೆ ನೀರೆಲ್ಲ ಬತ್ತೋದಂಗಾಗಿ ಗಿಡಗಳಿಗೆ ನೀರೇ ಸಾಲ್ತಾ ಇಲ್ಲ ಅಂತ ಅಂತಾನೆ ಇದು ಗಿಡಗಳೆಲ್ಲ ಹಾಳಾಗಿದೆ ಅಂತ. ಹಾಗಾಗಿ ದೊಡ್ಡಮ್ಮ ಅವರೆಲ್ಲ ಬಂದಿದ್ದರು, ಹಾಗೇನೆ ನೋಡಿಕೊಂಡು ತೋಟ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಭಾಳ ದಿನ ಆಗಿತ್ತು ತೋಟಕ್ಕೆ ಬಂದಿದ್ದಿಲ್ಲ. ಒಂದ್ಸಲ ತೋರಿಸಿದ್ದೆ ನಾನು ನಿಮಗೆ ವಿಡಿಯೋ ಮಾಡಿ ತೋಟಕ್ಕೆ ಬಂದಿದ್ದು, ದೊಡ್ಡಮ್ಮ ಅತ್ತೆ ಎಲ್ಲರೂ ಕೂಡ. ಇವಾಗ ನಾವು ಬಂದಿದ್ದೀವಿ. ಒನ್ ಇಯರ್ ಆಯಿತು ಅನ್ಸುತ್ತೆ, ಒನ್ ಇಯರ್ ಹಿಂದೆ ಬಂದಿದ್ದು ನಾವು.
ಬಿಸಿಲಿಗೆ ನಾವೇ ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಮನೆ ಒಳಗಿದ್ರೇ ಅಷ್ಟೊಂದು ಬಿಸಿಲು ಅನ್ನಿಸ್ತಾ ಇದೆ. ಬಟ್ ಹೊಲದಲ್ಲಿ ಗಿಡಗಳು ನೀರಿಲ್ದೇ ಎಷ್ಟು ಹಾಳಾಗಿದ್ದಾವೆ. ನಮ್ಮ ಹೊಲದಲ್ಲೆಲ್ಲ ಬೇರೆ ಕಡೆ ಎಲ್ಲ ಹೊರಗಡೆ ಹೋಗಿ ನೋಡ್ಕೊಂತ ಹೋದ್ನಲ್ಲ, ಗಿಡಗಳೆಲ್ಲ ತುಂಬಾ ಹಾಳಾಗಿದ್ದಾವೆ. ಹಾಗಾಗಿ ಇದು ಏನು ಅಂದರೆ ಇಲ್ಲಿ ಹಳ್ಳ ಹರಿತಾ ಇರುತ್ತೆ ಯಾವಾಗಲೂ ಎನಿ ಟೈಮು.
ಈ ಹಳ್ಳದಾಗೆ ಯಾವಾಗಲೂ ನೀರು ಹರಿತಾ ಇರ್ತಿತ್ತು.
ಆ ನೀರು ಗಿಡಗಳಿಗೆ ಇಷ್ಟು ದಿನ ಚೆನ್ನಾಗಿ ಸಾಕಾಗ್ತಾ ಇತ್ತು.
ಇವಾಗ ಇಲ್ಲಿಂದ ಬರ್ತಿ ನೀರು ಹಳ್ಳದಲ್ಲಿ ಇವಾಗ ನೀರೇ ಇಲ್ಲ ನೋಡ್ರಿ.
ಬಟ್ ಇವಾಗ ಹಳ್ಳದಲ್ಲಿ ಮಳೆನೂ ಕೂಡ ಇಲ್ವಲ್ಲ, ಹಳ್ಳದಲ್ಲಿ ನೀರು ಕೂಡ ಇಲ್ಲ.
ಬಿಸಿಲಿಗೆಲ್ಲ ಬತ್ತಿ ಬೆಂಗಾಡು ಒಂಥರ ಅಯ್ಯಪ್ಪ ಅನ್ಸುತ್ತೆ.
ಹಾಗಾಗಿ ಆ ನೀರಿಲ್ಲದಕ್ಕೆ ಇಲ್ಲೂ ಕೂಡ ಬೋರ್ ಹೊಡೆಸಿದ್ರು ನೀರು ಸಾಕಾಗ್ತಾ ಇಲ್ಲ ಗಿಡಗಳಿಗೆ.
ಇಷ್ಟೊಂದು ಬಿಸಿಲಾದ್ರೆ ಇನ್ನು ಹೆಂಗೆ.
ಹಾಗೆಯೇ ತುಂಬಾ ಹಾಳಾಗಿದೆ ಗಿಡಗಳಂತೂ. ಎಷ್ಟು ಚೆಂದ ಕಾಣಿಸ್ತಿತ್ತು, ಎಲ್ಲ ಹಚ್ಚ ಹಸಿರಾಗಿ ಕಾಣಿಸ್ತಾ ಇತ್ತು ಆವಾಗ.
ಇಲ್ಲೊಬ್ರು ಯಾರೋ ಬರ್ತಾ ಇದ್ದಾರೆ.
ಬಟ್ ಇವಾಗೆಲ್ಲ ಹಳದಿ ಕಲರ್ ಬಂದುಬಿಟ್ಟು ಗಿಡ ಎಲ್ಲ ಬತ್ತು ಗರಿ ಎಲ್ಲ ಹಾಗಾಗಿದೆ.
ಕೋತಿ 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 ತಕ್ಷಣ ಕೈತಿತ್ತು ಕೋತಿ
ನೆಲನೂ ಕೂಡ ಡ್ರೈ ಡ್ರೈ ಅನ್ನಿಸ್ತಾ ಇದೆ, ಅಷ್ಟು ನೀರಿನ ಸಮಸ್ಯೆ ಅನಿಸುತ್ತೆ.
ಬಂದ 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 ಕಾಣಿಸಿದ್ರು ಕಾಣಿಸಿದ್ರು ಚಂದ್ರ ಕಾಣಿಸ್ತು.
ನಿಜವಾಗ್ಲೂ ನಾವಿಲ್ಲಿ ಹಳ್ಳಿ ಕಡೆ ಇದ್ದು ಹೊಳೆ ಸೈಡ್ ಇದ್ದೇ ಇಷ್ಟು ನಾವು ನೀರಿಗೆ ಇದು ಮಾಡ್ತೀವಿ, ಬೇರೆ ಕಡೆ ಎಲ್ಲ ನೀರಿಲ್ಲದ್ರೆ ಎಷ್ಟು ಕಷ್ಟ ಅನಿಸುತ್ತೆ ನೋಡಿ.
ಅಸಲಿ ಕಾಣವ ಆನ್ ಮಾಡೀನಿ ಇದು ಬಿಟ್ಟು.
ಒಂದು ಕಡೆ ನೋಡಿಕೊಂಡ್ರೆ ರೈತ್ರದ್ದು ರೈತರ ಜೀವನನೇ ಚೆನ್ನಾಗಿ ಅನಿಸುತ್ತೆ. ಒಂದು ಕಡೆ ಯಪ್ಪ ಹೊಲದಲ್ಲಿ ಈ ಈ ಸಮಸ್ಯೆ ಆದರೆ ಯಾರು ಮುಂದೆ ನೋಡ್ಕೊಳ್ಳೋರು ಅನ್ನೋ ಒಂದು ಸಮಸ್ಯೆ, ನೀರಿನ ಸಮಸ್ಯೆನೂ ಕೂಡ ಬಹಳ ದೊಡ್ಡದು. ಚಿರು ಕೂಡ ನಾನು ಛತ್ರಿ ಇಟ್ಕೊಂಡಿದ್ದೆ, ಅವನು ಕೂಡ ಛತ್ರಿ ಇಟ್ಕೊಂಡು ಆಟಾಡ್ದ. ಹಾಗೆಯೇ ತೋಟ ಎಲ್ಲ ನೋಡ್ಕೊಂಡು ಬಂದಾದಮೇಲೆ ಸ್ವಲ್ಪ ಊಟಕ್ಕೆ ಹಾಗೆ ಕಲ್ಲಂಗಡಿ ಹಣ್ಣು ಎಲ್ಲ ತೊಗೊಂಡೋಗಿದ್ವಿ. ಅಲ್ಲೇ ಸ್ವಲ್ಪ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟನೂ ಕೂಡ ಟೈಮ್ ಆಗಿತ್ತು, ಅಲ್ಲೇ ಮೂರು ಗಂಟೆ ಆಗಿತ್ತು. ಹಾಗಾಗಿ ಊಟನೂ ಕೂಡ ಮಾಡ್ಕೊಂಡ್ವಿ. ಯಾರು ಮತ್ತೆ ತಪ್ಪಾಗಿ ತಿಳಿಬೇಡಿ, ಹೋಗಿದ್ದು ಬಂದಿದ್ದು ಎಲ್ಲ ವೀಡಿಯೋ ಮಾಡಾಕ್ತಾಳೆ ಅಂತ. ಒಂದಿಷ್ಟು ವಿಷಯನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ, ಮತ್ತು ತಪ್ಪಾಗಿ ತಿಳಿಬೇಡಿ. ಈ ರೀತಿಯಾಗಿ ಹೊರಗಡೆ ಬಂದ್ರೇ ನಮಗೆ ಯಾವ ರೀತಿಯಾಗಿದೆ ವಾತಾವರಣ ಅನ್ನೋದು ಗೊತ್ತಾಗುತ್ತೆ. ನಾನು ಹೇಳ್ತಾ ಇದ್ದೀನಿ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದು ನಾನು ಕನ್ಫ್ಯೂಸಲ್ಲಿ ಇದ್ದೀನಿ ಅಂತಲೇ ಹೇಳ್ತಾ ಇದ್ದೆ. ಒಂದು ಎಕ್ಸ್ಪೀರಿಯೆನ್ಸ್ ಕೂಡ ಆದಂಗಾಯಿತು ನನಗೆ ಕೃಷಿ ಇಲಾಖೆದು ಕೂಡ.
ಫ್ರೆಂಡ್ಸ್, ಒಂದು ಆಯಿಲ್ನ ಒಳ್ಳೆಯ ರೀತಿಯಲ್ಲಿ ಯಾವ ರೀತಿಯಾಗಿ ಮನೆಯಲ್ಲೇ ತಯಾರಿಸ್ಕೋಬೋದು ಅಂತೇಳ್ಬಿಟ್ಟು ಒಂದು ವಿಡಿಯೋನ ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರು ಕಳಿಸಿದ್ರು. ಏನು ಅಂದರೆ, ಬಿಳಿ ಹೂವು ಇರುತ್ತಲ್ಲ, ದಾಸವಾಳ ಹೂವು, ಅದು ಮೆಂತ್ಯಕಾಳು, ಕೊಬ್ಬರಿ ಎಣ್ಣೆ, ಹಾಗೆ ಅಗಸೆ ಬೀಜ, ಈರುಳ್ಳಿ, ಆಮೇಲೆ ಒಣ ಕೊಬ್ಬರಿ, ಇಷ್ಟನ್ನೆಲ್ಲ ಹಾಕ್ಕೊಂಡು ಯಾವ ರೀತಿಯಾಗಿ ಆಯಿಲ್ನ ಕುದಿಸಿ ರೆಡಿ ಮಾಡಿ ಇಟ್ಕೊಳ್ತಾರೆ ಅಂತೇಳ್ಬಿಟ್ಟು ಕಳಿಸಿದ್ದಾರೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೋಡಿ.